ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen blog. ನಾನಿದು ದೀಪಾವಳಿ ಹಬ್ಬದ ದಿನ ವಿಡಿಯೋ ಮಾಡಿದ್ದು. ತುಂಬ ದಿನ ಲೇಟ್ ಆಗೋಯ್ತು, ಸ್ವಲ್ಪ ನಾನು ಬ್ಯುಸಿ ಇದ್ದೆ ಮತ್ತು ಟ್ರಿಪ್ಪೆಲ್ಲ ಹೋಗಿದ್ವಲ್ಲ, ಆ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡಿಬಿಟ್ಟೆ. ಇದು ದೀಪಾವಳಿ ಹಬ್ಬದ ದಿನ ಮಾಡಿರೋ ವಿಡಿಯೋ ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಇದು ಮಾರ್ನಿಂಗ್ ನಾನು 5:30ಯಿಂದ 6:30ವರೆಗೂ ವಾಕ್ ಮಾಡಬೇಕಾದ್ರೆ ಟೆರಸಲ್ಲಿ ಮಾಡಿರೋ ವಿಡಿಯೋ ಇದೆಲ್ಲ. ನಮ್ಮ ಪಾಟಲ್ಲಿ ಬೆಳೆದಿರೋ ರೋಸು, ದಾಸವಾಳ ಎಲ್ಲ ವಿಡಿಯೋ ಮಾಡಿದ್ದೀನಿ. ಪೂಜೆಗೆ ಕೀಳೋದಕ್ಕೂ ಮುಂಚೆನೇ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ತುಂಬ ಕೂಲ್ ಇತ್ತು ವೆದರು. ನಿಮಗೆ ಗೊತ್ತು, ದೀಪಾವಳಿ ಹಬ್ಬದಲ್ಲಿ ಹಿಮ ಬೀಳ್ತಾಯಿತ್ತು, ಅಂದರೆ ಮಳೆ ಹನಿ ಬೀಳ್ತಾಯಿತ್ತು, ಸಣ್ಣಗೆ ಮಳೆ ಇತ್ತು ಅವಾಗ. ಸಂಡೇ ಬಂದಿತ್ತು ಹಬ್ಬ. ತುಂಬ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಿ. ವಾಕ್ ಮಾಡಬೇಕಾದ್ರೆ ವಿಡಿಯೋ ಮಾಡ್ತಾ ಇದ್ದೆ, ವಿಡಿಯೋ ಮಾಡಿದ್ದೆ. ಇದು ಟೆರಸಲ್ಲೇ ವಾಕ್ ಮಾಡೋದ್ರಿಂದ ಮಾರ್ನಿಂಗ್ 5:30 ಟು 6:30 ನನ್ನ ವಾಕ್ ಟೈಮ್. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಿಟ್ಟಿತ್ತು ರೋಸು ಎಲ್ಲ. ಪೂಜೆಗೆ ನಮ್ಮನೆ ಹೂವನ್ನು ನಾನು ಕಿತ್ತು ಮುಡಿಸಿದ್ದೆ ದೇವ್ರಿಗೆ. ದಾಸವಾಳ ಸುಮಾರು ಹೂವು ಅರಳಿತ್ತು. ಪಕ್ಷಿ ಹಾರ್ತಾ ಇದೆ, ಸ್ಕೈ ಕೂಡ ಕೂಲಾಗಿತ್ತು, ಆಕಾಶದಲ್ಲಿ ತುಂಬ ಚೆನ್ನಾಗಿತ್ತು. ಅವತ್ತಂತೂ ನನಗೆ ತುಂಬಾ ತುಂಬ ಇಷ್ಟ ಆಯಿತು. ಯಾಕಂದರೆ ಗುಬ್ಬಿಗಳಿಗೆ ನಾನು ಮೇಲೆ ಅಕ್ಕಿ ಇಟ್ಟಿರ್ತೀನಿ, ಅದೆಲ್ಲ ನಾನು ವಿಡಿಯೋ ಮಾಡಬೇಕಾದ್ರೆ ಬಂದು ಕುತ್ಕೊಂಡು ತಿಂತಾಯಿತ್ತು. ಅದು ಕೂಡ ವಿಡಿಯೋ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ನೋಡ್ತಾ ಇದ್ದೀರಲ್ಲ ಯಾವ ಥರ ಇದೆ ವೆದರು ಅಂತ. ತುಂಬ ಕೋಲ್ಡ್ ಇತ್ತು ವೆದರು, ತುಂಬ ಅಂದರೆ ತುಂಬಾ ಕೋಲ್ಡ್ ಇತ್ತು ಅವತ್ತು ಮಾರ್ನಿಂಗ್. ನೋಡ್ತಿದ್ದೀರ ಎಷ್ಟು ಚೆನ್ನಾಗಿತ್ತು ಅಂದರೆ ವೆದರು ತುಂಬಾ ಸೂಪರ್ ಇತ್ತು ಅವತ್ತು. ಹಾಗಾಗಿ ಮಾರ್ನಿಂಗು ನಾನು ವಿಡಿಯೋನ ಮಾಡಿದ್ದಿದ್ದು. ನನಗೆ ಬೆಂಗಳೂರು ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಬೇರೆ ಪ್ಲೇಸ್ಗೆ ಹೋಗಿದ್ದೀವಿ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಮನೆ ಟೆರೆಸ್ ಮೇಲೆ ಸುಮಾರು ಪಕ್ಷಿಗಳು ಬರ್ತವೆ ಇಲ್ಲಿ. ಗಿಣಿ, ಪಾರಿವಾಳ, ಕೊಕ್ಕರೆ, ತುಂಬ ಪಕ್ಷಿ ಇದೆ ಇಲ್ಲಿ ನಮ್ಮ ಮನೆ ಹತ್ರ. ಟೆರಸಲ್ಲಿ ಕುತ್ಕೊಂಡ್ರೆ ಮಾರ್ನಿಂಗ್ ನಾವು ಹೋದರೆ ಸುಮಾರು ಬರ್ತವೆ. ನೋಡಿ, ಗುಬ್ಬಿಗಳು ಡೈಲಿ ಬರುತ್ತೆ ಫ್ರೆಂಡ್ಸ್. ಡೈಲಿ ನಾನು ಅಕ್ಕಿ ಮತ್ತು ಒಂದು ಬೌಲಲ್ಲಿ ನೀರಿಟ್ಟಿರ್ತೀನಿ. ನೋಡಿ, ತಿಂತಾ ಇದೆ. ಈ ಥರ ವಿಡಿಯೋ ನೋಡೋದಕ್ಕೆ ಎಲ್ಲೂ ಸಿಗಲ್ಲ ಫ್ರೆಂಡ್ಸ್. ಅವತ್ತು ನನಗೆ ನನ್ನ ಫೋನ್ ಇತ್ತು ಕೈಯಲ್ಲಿ, ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಯಿತು. ಸುಮಾರು ಈಗ ಗುಬ್ಬಿ ಅಂದರೆ ಸ್ಪ್ಯಾರೋ ನೋಡಬೇಕು ಅಂದರೂ ಎಲ್ಲೂ ಸಿಗೋದಿಲ್ಲ, ಆದರೆ ನಮ್ಮನೆ ಹತ್ರ ತುಂಬ ಸ್ಪ್ಯಾರೋ ಇದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಾ ಇದ್ದಾವೆ. ನೀರು ಕೂಡ ಕುಡಿತಾ ಇದೆ ಒಂದು. ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಲೇ ಈ ವಿಡಿಯೋ ಮಾಡಿದ್ದು ನಾನು. ನನಗಂತೂ ತುಂಬ ಇಷ್ಟ ಆಯಿತು ಅವತ್ತಂತೂ, ತುಂಬಾ ಎಂಜಾಯ್ ಮಾಡಿದೆ. ಇದನ್ನು ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಾ ಇತ್ತು ನನಗೆ.
ಯಾರೇ ಆಗಲಿ ಈ ರೀತಿ ಸ್ವಲ್ಪ ಪ್ಲೇಟಲ್ಲಿ ಹಾಕಿ ಬೌಲಲ್ಲಿ ನೀರಿಟ್ಟರೆ ಪಕ್ಷಿಗಳಿಗೆ ತುಂಬಾ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇವಾಗ ಹೊರಗಡೆ ಆಹಾರ ಎಲ್ಲೂ ಸಿಕ್ಕಿಲ್ಲ ಅಂದಾಗ ಈ ರೀತಿ ಒಂದು ಸ್ಪೇಸಲ್ಲಿ ನಾವು ಆಹಾರನ ಇಟ್ಟರೆ ಅವು ನೋಡಿಕೊಂಡು ಪ್ರತಿದಿನ ಬಂದು ತಿಂತವೆ ಫ್ರೆಂಡ್ಸ್. ಅವು ಕೂಡ ಹೊಟ್ಟೆ ತುಂಬುತ್ತಲ್ವ, ತುಂಬ ಖುಷಿಯಾಗುತ್ತೆ ಅವಾಗ. ನಾನಂತೂ ಪ್ರತಿದಿನ ಇಡ್ತೀನಿ. ನಾನು ಊರಿಗೆ ಹೋದರೆ ನನ್ನ ಮಗನಿಗೆ ಹೇಳಿ ಹೋಗ್ತೀನಿ, ಅಕ್ಕಿ ಇಡು ಮೇಲ್ಗಡೆ ಅಂತ. ಅವನು ಕೂಡ ಇಡ್ತಾನೆ. ನನ್ನ ಸನ್ ಕೂಡ ಮೇಲ್ಗಡೆ ಮಿಸ್ ಮಾಡದೆ ಇಡ್ತಾನೆ. ತೆಂಗಿನಕಾಯಿ ಒಣಗಾಕಿದ್ದೆ, ಅದನ್ನು ಕೂಡ ತಿಂತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದು ತಿಂತಾ ಇದೆ. ಹೇಳಬೇಕಂದ್ರೆ ಸುಮಾರು ಸಿಟಿನಲ್ಲಿ ಸ್ಪ್ಯಾರೋ ಎಲ್ಲೂ ಸಿಗೋದಿಲ್ಲ ನೋಡೋದಿಕ್ಕೆ, ಇವಾಗ ತುಂಬ ಕಮ್ಮಿ ಆಗಿಬಿಟ್ಟಿದೆ. ವೈಬ್ರೇಟಿಂಗ್ಸ್ ಜಾಸ್ತಿ ಆದಾಗಿಂದ ಫೋನ್ಸ್ ಎಲ್ಲ ಜಾಸ್ತಿ ಯೂಸ್ ಮಾಡೋದ್ರಿಂದ ಈ ಸ್ಪ್ಯಾರೋಗಳಿಗೆ ತುಂಬ ಪ್ರಾಬ್ಲಮ್ ಆಗಿ ಎಲ್ಲೂ ಕಾಣೋದೇ ಇಲ್ಲ. ಬಟ್ ನಮ್ಮನೆ ಹತ್ರ ಮಾತ್ರ ತುಂಬ ಸ್ಪ್ಯಾರೋಸ್ ಇದೆ, ಪ್ರತಿದಿನ ನೋಡ್ಬೋದು ನಾನು. ಹೇಳಿದ್ನಲ್ಲ, ಪಾರಿವಾಳ, ಗಿಳಿ ಎಲ್ಲ ಬರ್ತವೆ ನೋಡಿ. ಇಲ್ಲಿ ಒಂದು ವೈರ್ ಇದೆ, ಕೇಬಲ್ ವೈರು, ಅದ್ರ ಮೇಲೆ ಬಂದು ಕೂತ್ಕೋತವೆ ಡೈಲಿ. ಓಕೆ, ನಾನು ಹಬ್ಬದ ದಿನ ವಿಡಿಯೋ ಮಾಡಿರೋದು. ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಲೇಟಾಗಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ ಫ್ರೆಂಡ್ಸ್. ದೀಪಾವಳಿ ಅಂದರೆ ದೀಪಗಳ ಹಬ್ಬ. ನಮ್ಮ ಮನೇಲಿ ಯಾವ ರೀತಿ ಧನಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡಿದ್ದೀನಿ ಅಂತ ಆಲ್ರೆಡಿ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ. ಮತ್ತು ಪೂಜೆಯ ವಿಡಿಯೋನ ಇದು ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಮನೆ ದೇವ್ರ ಮನೆ. ಸಿಂಪಲಾಗಿ ನಾನು ಧನಲಕ್ಷ್ಮಿ ಹಬ್ಬನ ಆಚರಿಸಿದ್ದೀನಿ. ಅಂದರೆ ಅಮಾವಾಸ್ಯೆಯಲ್ಲಿ ಈ ಪೂಜೆನ ಮಾಡ್ತೀವಿ. ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆನ ಮಾಡ್ತೀವಿ. ಅಂದರೆ ಅವತ್ತು ಭಾನುವಾರ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ತುಂಬ ಕೆಲಸ ಎಲ್ಲ ಕ್ಲೀನಿಂಗು ಎಲ್ಲ ಮಾಡಿ ನಾನು ಸಂಜೆ 5:30 ಅಷ್ಟೊತ್ತಿಗೆ ಲಕ್ಷ್ಮಿನ ಕೂರಿಸಿ ಪೂಜೆನ ಮಾಡಿದ್ದೆ ಫ್ರೆಂಡ್ಸ್. ಅಂದರೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮಿನ ಕೂರಿಸ್ಬೇಕು, ಇಲ್ಲ ಅಂದರೆ ಮಾರ್ನಿಂಗು 5:30 ಒಳಗಡೆ ಕೂರಿಸ್ಬೇಕು. ನಾನು ಈ ಧನಲಕ್ಷ್ಮಿ ಪೂಜೆ ಮಾತ್ರ ಈವ್ನಿಂಗು 5:30 ಒಳಗಡೆ ಅಮಾವಾಸ್ಯೆ ದಿನ ಕೂರಿಸ್ಬೇಕು. ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ಪ್ರತಿ ವರ್ಷ ನಾನು ಈ ಧನಲಕ್ಷ್ಮಿ ಪೂಜೆನ ಆಚರಿಸ್ತೀನಿ. ನಮಗೆ ಯಾವ ರೀತಿ ಆಗುತ್ತೋ ನಮ್ಮ ಮನೇಲಿ ಆ ಥರ ನಾವು ಸಿಂಪಲಾಗಿ ಮಾಡಿದ್ದೀನಿ. ಕುಬೇರ ದೀಪ ಎಲ್ಲ ಹಚ್ಚಿ ಲಕ್ಷ್ಮಿನ ಕೂರಿಸಿ ಪೂಜೆ ಮಾಡಿದ್ದೀನಿ. ಧನಲಕ್ಷ್ಮಿ ಆಗಲಿ ವರಮಹಾಲಕ್ಷ್ಮಿ ಆಗಲಿ ಮಲ್ಲಿಗೆ ಹೂ ಮುಡ್ಸೋದನ್ನು ಖಂಡಿತ ಮರಿಬೇಡಿ. ಲಕ್ಷ್ಮಿಗೆ ತುಂಬ ಇಷ್ಟ ಮಲ್ಲಿಗೆ ಹೂ ಅಂತ ಹೇಳ್ತಾರೆ. ಸ್ವೀಟು, ಹಣ್ಣು, ಡ್ರೈ ಫ್ರೂಟ್ಸು ಎಲ್ಲ ಇಟ್ಟು ದಕ್ಷಿಣೆನ ಇಟ್ಟು ಪೂಜೆನ ಮಾಡಿದ್ದೀನಿ.
ಬಟ್ ತುಂಬ ದೀಪಗಳನ್ನು ಹಚ್ಚಿದ್ದೀನಿ. ಆ ವಿಡಿಯೋ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇದು ಓನ್ಲಿ ದೇವ್ರ ಮನೆ ಪೂಜೆ ಮಾಡಿದ್ನ ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನಮ್ಮನೆ ಕಡೆ ಕಾರ್ತಿಕದ ದಿನ ನಮ್ಮನೆ ಹತ್ರ ಇರೋ ಮುನೇಶ್ವರ ಟೆಂಪಲಲ್ಲಿ ಲಕ್ಷ ದೀಪೋತ್ಸವ ನಡೀತು. ಚಾಮುಂಡೇಶ್ವರಿ ಮತ್ತು ಮುನೇಶ್ವರ ಟೆಂಪಲ್ ಇದು. ಅಲ್ಲಿ ಕೂಡ ಹೋಗಿದ್ವಿ. ಕಡೆ ಕಾರ್ತಿಕ ದಿನ ಇದು ಅಮಾವಾಸ್ಯೆ ದಿನ ನಡೆಯುತ್ತೆ. ನೋಡ್ತಾ ಇದ್ದೀರಲ್ಲ, ಈಶ್ವರ ಪಾರ್ವತಿನ ಬಿಡಿಸಿದ್ದಾರೆ. ತುಂಬ ಚೆನ್ನಾಗಿ ಬಿಡಿಸಿದ್ರು, ಬಣ್ಣನ ಹಾಕಿ ತುಂಬ ಚೆನ್ನಾಗಿ ಬಿಡಿಸಿದ್ರು ಫ್ರೆಂಡ್ಸ್. ಲಕ್ಷ ದೀಪನ ಹಚ್ಚಿದ್ರು. ಊಟ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಟೆಂಪಲಲ್ಲಿ. ಪ್ರತಿ ವರ್ಷ ಈ ಪೂಜೆ ನಡೆಯುತ್ತೆ, ಅಮಾವಾಸ್ಯೆ ದಿನ ಲಕ್ಷ ದೀಪೋತ್ಸವ ನಡೆಯುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿದಿನ ಹೊಸ ಹೊಸ ವ್ಲಾಗ್ಸು, ರೆಸಿಪಿನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಿಂದಾಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್, ಬಾಯ್.